ದೈವಕ್ಕೆಲ್ಲ ಕೈ ಮುಗಿದು ಹೇಳ್ತೀನಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನತ್ರಿ.
ಹೌದು.
ದೇವರು ಇದ್ದಿರದಂಗಾಗಿ ಅವ ಸುಮ್ಮನೆ ಕೂತಾನಂತ.
ಹಾ ಹಾ.
ದೇವ್ರು ಇದ್ದಿರದಂಗಾಗಿ ಅವ ಸುಮ್ಮನೆ ಕೂತಾನ.
ಮತ್ತೆ
ದೇವರು ಸಿಕ್ಕು ಸಿಗಲಾರ್ದಕ್ಕಿರ್ಲಿ, ಪರ ದೇವರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತಾನೆ, ದುಡಿತೀನಿ.
ಅಂದ್ರೆ ಏನು?
ಹಾ
ಪರದೇವರ ಮ್ಯಾಲ ಜನ್ಮ ಇರುತ್ತ ನಮ್ಮ ಏನು ಭಕ್ತಿರು, ಈ ನಮ್ಮ ನಿಮ್ಮದ ಜನ್ಮ ಇರುತ್ತನ.
ಹಾ ಹಾ ಮಾಡ್ತೀನಿ ಸೇವಾ.
ಇಲ್ಲೇ ಒಂದ್ ಜರ ಸಂಶಯ ಬರ್ತದಿಪ್ಪ.
ಹ್ಯಾಂಗ್ರಿ?
ಯಾಕಂದ್ರೆ ಯಾವ ನಮ್ಮ ರಾಯಭಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಕಣದಾಳ ಗ್ರಾಮದಿಂದ ಬಂದಾರಪ್ಪ.
ಹಾ ಹೌದು ಹೌದು.
ಯಾರ?
ಯಾರ್ರೀ?
ನಮ್ಮ ಕಣದಾಳ ಲಕ್ಷ್ಮಣ ಪ್ರಥಮದೊಳಗೆ ಅಪ್ಪನದಿಂದ ಜಗ ಹುಟ್ಟಿದ.
ಹಾ ಹಾ
ಅಪ್ಪ ಅಂದ್ರೆ ಯಾರ? ಇವ್ರ ಅಪ್ಪ ಅಲ್ಲ.
ಹಾ, ನಾ ಇವ್ರ ಅಪ್ಪಣೆ ಮಾಡೀನ್ರಿ.
ಅವ ಮ್ಯಾಗಿನವನ ಸುದ್ದಿ ಹೇಳ್ತಾನೆ, ಇವ್ರ ಅಪ್ಪ ನಿನ್ನೆ ಹುಟ್ಟಿಂದ ಕಣ್ತೆರದಾನ, ಇವನ ಸುದ್ದಿ ಒಂದು ಬೇರೆ.
ಹಾ ಹಾ ಹೇಳ್ರಿ.
ಒಂದಿಲ್ಲ ಪರಮಾತ್ಮಂದು
ಹಾ
ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ, ಕಳಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ಆಗಿರುವಂತ ಕರುಣಾಮಯಿ, ಗುಡ್ಡದೊಳಗಿರುವಂತ ಸಣ್ಣ ದೊಡ್ಡ ಗಿಡ ಮರಗಳಿಗೆಲ್ಲ ಅನ್ನ ಹಾಕಿ ಸಾಕಿ ಸಲುವಂತ ಪರಮಾತ್ಮ ಬಹಳ ದೊಡ್ಡವ.
ಪರಮಾತ್ಮ ನಾಯಕ ಆಗಿರುವಂತ ಹಾ ಹಾ ಮರಿಗಾಲಿಗೆಲ್ಲ ಹಾ ಹಾ ಪರಮಾತ್ಮ ಬಹಳ ದೊಡ್ಡವ,
ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹೆಚ್ಚಿನವ.
ಪರಮಾತ್ಮ ಏನ್ ಮಾಡ್ಯಾನತ?
ಏನ್ ಮಾಡ್ಯಾನ್ರಿ?
ಸಣ್ಣ ದೊಡ್ಡವ್ರು ಹಿಡ್ಕೊಂಡ ಹಕ್ಕಿ ಪಕ್ಷಿ ಆಗ್ಲಿ, ನಮ್ಮ ನಿಮ್ಮಂತ ಕರಿತಲಿ ಮಾನವರಾಗ್ಲಿ, ಈ ಸಣ್ಣ ದೊಡ್ಡ ಅಂದ್ರೆ ಏನು?
ಹಾ ಎಲ್ಲಾಕ ಆಗ್ರಿ. ಹಾ
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಜಲಜ 21 ಲಕ್ಷ,
ಹೌದು ಹೌದು ಹಾ ಹೌದು
ಹೆಂಗ
ಹಿಂಗ 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಹಾಕಿ ಸಾಕಿ ಸಲಿವ್ಯಾನ ಪರಮಾತ್ಮ ಅಂತ ಹೇಳತ್ತೇನ.
ಹಾ ಹೌದು. ಹೇಳ್ತಾರೆ ಹೇಳ್ತಾರೆ.
ಈ ದಂಡ್ಯಾಗ ಈ ಪರಮಾತ್ಮಂದ ಏನು ದನಿಗೆ ನಡೆದದ ಇಲ್ಲಿ ಕೂತ್ಕೊಂಡು?
ಇವೊಂದು ಬ್ಯಾರೆ ನಡೆದೈತೆ ಬಳಗ ಓತಿಗಟ್ಟನ ಗತೆ.
ಅದು ಇಲ್ಲ, ನಿನ್ನ ತಪ್ಪಲ್ಲದ.
ಯಾರು
ನಿನ್ನ ಒಳಗೆ ಇನ್ನೊಬ್ಬ ಹೊಕ್ಕನ್ಲ ಕಾವು ಮಾಡ್ಲತ್ತೇನೆ, ಇನ್ನೊಂದು ಗಳಿಗೆ ಮಾಡ್ತಾನವ.
ಅವೆಲ್ಲ ಚಲೋ ಐತಿ ಕರೆ.
ಹೌದು ಹೌದು.
ತಂಡಿ ನೇಟು ಬಿಡ್ತಂದ್ರೆ ಒಳಗಿನವ್ ಗಪ್ಪ ಅದಂದ್ರೆ ಇವ್ ಹೊರಗಿನವ್ ಹಾಸಿಯಾಗಿರ್ತಾನ ಕಟ್ಟಿ.
ಹಾ
ಹೌದು ಹೌದ್ರಿ,
ನೋಡಪ್ಪ, ಬೇಡದಟ್ಟು ರೊಕ್ಕ ಕೊಟ್ಟು ಕಳ್ಸಿದಿ ಕಾಕ,
ಹೌದ.
ಸಮಾಧಾನ ಕೊಡ್ರು.
ನೀನು ದನಿಗೆ ಮಾಡ್ಲಕ್ ಹೋಗಬೇಡ.
ನೀ ಸುಮ್ ಕೊಡ್ರಿ.
ಇದು ಒಂದ ಊರಲ್ಲ ನಂದ, ದಿವ್ಸ ಒಂದ್ ಊರಾಗ ಹಾಡ್ತೀನೋ ಯಪ್ಪ, ಒಂದ್ 4 ಮಂದಿ ಸಜ್ಜ ಇರ್ತೀರಿ ಅಂತ ನಾ ಎಲ್ಲ ಕಡೆ.
ಹಾ ಹೌದು.
ನಮ್ಮ ಮುಂದೆ ಬಂದಿರ್ತಾರೆ
ನಿನ್ನ ಬಿಜಾಪುರದಾಗ ಬಿಟ್ಟಿನ್ಲೆ, ನನಗೆ ಮೊದಲ ಬಂದದೆ ಇಲ್ಲಿ.
ಏ ಇಮಾನ್ದಾಗ ಬಂದ ನಾವ್ ತಂಗಿ.
ಅದಕ್ಕೆ ಹಂಗೇನ ಮಾಡಬೇಡ್ರಿಪ್ಪ.
ಏನಾಯ್ತು? ಹಾ
ಕೂತ ಕೇಳೋರ್ಕಿ ನಿತ್ತ ಹಾಡೋರ್ಕಿತ್ತನು ಕೂತ ಕೇಳೋರು ಭಾಳ ಶಾಣೆ ಅಂತ
ಕೂತು ಕೇಳೋರು.
ಹೌದು
ಭಾಳ ಇಚ್ಛಾದಿಂದ 5-6 ತಿಂಗಳ ಅಗಾವನ ಎಲ್ಲಿ ಅಡಿಕೆ ಕೊಟ್ಟು ಈ ಊರಾಗ ಕರೆಸೇರಿ ನಮ್ಮನ.
ಹೌದಲ್ಲ,
ನೀವು ದಯವಿಟ್ಟು ದನಗಿ ಮಾಡ್ರ ಹಾಡಿನ ಮರಮ ನಿಮಗೆ ತಿಳಿಯಂಗಿಲ್ಲ.
ಹೌದು.
ಅದಕ್ಕೆ ಯಾವ ನಮ್ಮ ಸರಿಜೋಡಿ ಕಲಾವಿದರಾದಂಥವ್ರು ಪರಮಾತ್ಮನ ಈ ಜಗ ಹುಟ್ಟಿಸ್ಯಾನಂತ ಅವ್ರು ಹೇಳತ್ಯಾರ.
ಹಾ ಯಾವ್ರಿ ತಂಗಿ? ಏ ಹೇಳ್ತಾನೆ ಗಂಡ ಹಾಡವ.
ಏನೋ ಪರಮಾತ್ಮನ ಜಗ ಹುಟ್ಟಿಸ್ಯಾನ, ಮೊದಲ ತಂದಿದ್ದ, ಆಮೇಲೆ ತಾಯಿ ಬಂದಳು ಅಂತ ಹೇಳತ್ಯಾರ.
ಏನು? ಹೌದ. ಹಾ
ಹಾ ಹಾ ತಾಯಿ ಹಿಂದಿಂದ ಬಂದ ಅಂತ ಹೇಳ್ದನ್ರಿ.
ಅಂದ್ರ ಪರಮಾತ್ಮ ಮೊದಲ, ಪರಮಾತ್ಮ ಜಗ ಹುಟ್ಟಿಸ್ಯಾನ.
ಮೊದಲಿದ್ದಾವ. ಹೌದು.
ಅದಕ್ಕೆ ನಾವೇನು ವಾದ ಮಾಡ್ಬೇಕಾಗ್ಯದರಿ?
ಏನ್ ಮಾಡ್ಬೇಕಾಗಿದ್ರಿ ಈಗ?
ಪರಮಾತ್ಮ ಜಗ ಹುಟ್ಟಿಸ್ಯಾನ ಹೌದಲ್ಲನ?
ಹೌದು.
ಅದಕ್ಕೆ ನಾವು ವಾದ ಬೇರೆ ಹಚ್ಬೇಕಾಗ್ಯದ.
ಹತ್ರಿ ಬೇರೆ ಹೋಲ್ರಿ.
ನಡಿಲಿ ಸಣ್ಣಂಗಿ.
ಆತ್ಮ ಜಗ ಹುಟ್ಟಿಸ್ಯಾನ.
ಹಾ ಹಾ, ಏನೋ ಪರಮಾತ್ಮ ಜಗ ಹುಟ್ಟಿಸ್ಯಾನ.
ಹಕ್ಕಿ ಪಕ್ಷಿಗಳ ನಾಯಿ ನರಿಗಳ ನಮ್ಮ ನಿಮ್ಮಂತ ಮಾನವರಿಗೆಲ್ಲ ಪರಮಾತ್ಮ ಹುಟ್ಟಿಸ್ಯಾನ ಅಂತ ಹೇಳ್ತಿ ಅಂದ್ರೆ ಆ ಪರಮಾತ್ಮನ ಹುಟ್ಟಿಸಿದವ್ರು ಯಾರ?
ಹೌದು ಹೌದು ಹೇಳ್ತಾರಲ್ರಿ. ಹಾ ಹಾ, ಬೇಕಲ್ಲ.
ಹೌದು
ಅವಂಗು ತಾಯಿ ತಂದಿ ಹೆಂಡ್ರ ಮಕ್ಕಳ ಬಂಧು ಬಳಗ ಐತ್ಯೋ ಏನ ಇಲ್ಲೋ?
ಹಾ ಹಾ ಹಾ, ಹೌದು ಹೌದು
ಹೌದ್ರಲ್ಲ.
ಈಗ ನಮ್ಮ ನಿಮ್ಮಂತವ್ರನ್ನ ಹುಟ್ಟಿಸ್ಬೇಕಾದ್ರ ಮನ್ಯಾಗ ತಾಯಿ ತಂದಿ ಬೇಕು.
ಹೌದು.
ಹೌದು
ತಾಯಿ ತಂದಿ ಇದ್ದಾಗ ನಾವು ಹುಟ್ಟಿ ಬಂದೀವ.
ಹೌದ್ರಲ್ಲ.
ಪರಮಾತ್ಮ ಹುಟ್ಟಿ ಬರ್ಬೇಕಾದ್ರೆ
ಹಾ
ಬಂದ
ಇವ ಹೆಂಗ ಹುಟ್ಟಿದ?
ಬೇಕ್ರಲ್ಲ.
ಏನ ಉತ್ರಿ ಮಳೆಗಿಂದ ಕಪ್ಪಿಗತ್ಲೆ ನೆಲಕ್ಕದು ಬಿದ್ದು ಕಣದ ಲಸ್ಮುನಗತ್ಲೆ
ಮೂರು ಮಂದಿ ಕೂಡಿ. ಹಾ ಬೇಕಲ್ಲ.
ನೋಡು.
ಹೇಳಿ.
ತಾಯಿ ತಂದಿ ಜೋಡನ್ನು ಒಪ್ಕೋತನ.
ಹೌದ.
ನಮ್ಮ ಅಪ್ಪನ ಬರೇ ನಮ್ಮ ಅಪ್ಪ ಅಟ್ಟ ಅದಾನ ಅಂದಿ,
ಹಾ
ಏನಾತ್ರಿ?
ನೀ ಹೊತ್ತು ಕೂಡ ನಮ್ಮ ಕೈಯಾಗ ಲತ್ತಿ ತಿಂದಿ.
ಆ ಕಿಂಗ್ ಐತಿ ನೋಡಿ ಕೆಲಸ.
ಹಾ,
ಅಪ್ಪ ಅಟ್ಟ ಎಲ್ಲಿರ್ತಿದ್ಯೋ ನನ್ನ ತಂಗಳು ತುಕುಡಿನಿ.
ಹೌದು ಹೌದು.
ಹೌದು ಹೌದು ಹೌದು.
ಯಾರಿಂದ ಅಪ್ಪ?
ಹಾ,
ಯಾರಿಂದ್ರಿ?
ನಮ್ಮನ್ನ ಕಟ್ಕೊಂಡ ಬಳಕ ಅಪ್ಪ, ಆಮ್ಯಾಲ ಕಾಕ, ಆಮ್ಯಾಲ ಬಾಬಾ, ಹಿಂದಾಗಡೆ ಮುತ್ಯ.
ಹೌದಪ್ಪ. ಕಾಕ, ಬಾಬಾ, ಮುತ್ತೆ.
ಅದಕ್ಕೆ ಎಲ್ಲಿದ್ದ ನಿಮ್ಮ ಅಪ್ಪ ಮೊದಲ?
ಎಲ್ಲಿದ್ದೋ ಲಕ್ಷ್ಮಣ?
ಇಲ್ಲ.
ಎಲ್ಲವು
ಅವ ಹೇಳ್ತಾನ ಅಪ್ಪನದಿಂದ ಎಲ್ಲ ಹುಟ್ಟೈತ್ರಿ.
ಹೇಳ್ತಾನ್ರಿ.
ಸುಳ್ಳು ಹೇಳ್ತಾನ.
ಇವ್ರು ಮೂರು ಮಂದಿ ಕಣದಾಳದವ್ರ ಮಕ್ಕಳು ಕೆಬ್ಬಣ ಬುಟ್ಟಿ ಅಂತ ಬಿದ್ದಂಗೆ ಕಾಣ್ತಾರ ಹೊರಗೆ ಹೋಗಿ.
ಹೌದು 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 ಹೌದು.
ಅವು ಹತ್ತಿದಂಗೆ ಕಾಣಂಗಿಲ್ಲ ಇವ್ರಿಗೆ.
ಇಲ್ಲ ಇಲ್ಲ, ಅವು ಹರಕತ್ತಿಲ್ಲ ಅವ್ರಿಗೆ.
ಪ್ರತಿ ಒಂದು ಜೀವರಾಶಿಗೆ ತಾಯಿ ಬೇಕ,
ಹಾ ಹಾ, ಬೇಕು.
ಹೌದು
ಆಕಿನ ಜೋಡ್ ಮಾಡ್ಕೊಲಕ್ಕ ಬೇಕ.
ಹೌದು,
ಹೌದು ಹೌದಲ್ಲ.
ತಮ್ಮ ಕರೀಲಾರದವ್ರ ಮನೆಗೆ ಕಳಸ್ಗಿತ್ತಾಗಿ ಬರೋ ಚಟ ಅದ ನಿನಗ ಮೊದಲ.
ಐತಿ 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 ಖರೆ.
ಗಂಡ ಹಾಡವು
ಅಪ್ಪ ಬೇಕತ್ತ ನಾವು ಬಂದಿಲ್ಲ, ಗಂಡ ಬೇಕತ್ತ ಕೈಕಾಲು ವರ್ಷಾಡಿ ಹತ್ತಿಲ್ಲ, ನೀನ ನನಗ ಬೇಕತ್ತ ನಿನ್ನ ಮನೆಗೆ ನಾ ಬಂದಿಲ್ಲ.
ಇಲ್ಲ, ಹತ್ತಿಲ್ಲ, ಬಂದಿಲ್ಲ ಬಂದಿಲ್ಲ.
ನಾ ಬೇಕತ್ತ ನೀ ಬಂದಿ ಕರಿ, ನೀ ಬೇಕತ್ತ ನಾ ಬಂದಕ್ಕೆ ಅಲ್ಲ.
ಹೌದು
ಹೌದಲ್ಲ.
ಮಾ ಅಪ್ಪ ದೊಡ್ಡ ಇದ್ದೆ ಅಲ್ಲೇ ಮನ್ಯಾಗ ಅಪ್ಪ ಆಗ್ಬೇಕಾಗಿತ್ಲ, ಇಲ್ಯಾಕೆ ಬರ್ತಿದ್ದೆ 10 ಮಂದಿ ಮನಿ ಅವಲಕ್ಕಿ ಒಳಗಲ್ಲ ಚಲಕ.
ಹೌದು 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 ಹೌದು, ಖರೆ.
ಏ ಹಚ್ಚಾನ 10 ಮಂದಿ ಅವಲಕ್ಕಿ.
ಇವ್ರ ಗಂಡ ಆಡವ್ರ, ಇವರ ಅಪ್ಪ ಆಗೋಕ್ಕಿಂತ ಮೊದಲ 10 ಮಂದಿ ಮನಿ ಅವಲಕ್ಕಿ ಅಳಗಾಲ ಹಚ್ಚೆ ತಾನ ಸಂದಿಗೆ 1000 ಚಟ ಇಳ್ಕೊಳ್ದು ಮಂದಿ ಹೆಂಗಸರ ನಮಗ್ ಹುಡಿ ಅಗದಿ ಚಲೋ ಬೇಕ್ರಿ, ಅಗದಿ ಆಕಿ ತೆಳ್ಳಗಿರ್ಬೇಕ್ರಿ, ಬ್ಯಾಳಗಿರ್ಬೇಕ್ರಿ, ಕಣ್ಣು ಚಲೋ ಇರ್ಬೇಕ್ರಿ, ಮೂಗು ನೆಟ್ಟಗಿರ್ಬೇಕ್ರಿ.
ಹಾ, ಹೌದು ಹೌದು. ಭಾರಿ ಕಲ್ತಿದ್ಬೇಕು ನನಗ ನಾವು. ಹೌದು ಹೌದು.
ಹೌದು ಹೌದು
ಇವನು ಸಂದಿಗೆ 1000 ಚಟ ಇರ್ತಾವ ಕರೆ ಮಂದಿದ ಮಗದಿ ನೋಡೋದು ಮಾತು ಸುದ್ದ.
ಹಾ ಹಾ, ಚಲೋ ನೋಡುದು ಅಲ್ಲದು.
ತಮ್ಮ ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೇಳ್ರಿ.
ತಾಯಿ ತಂದಿ ಎಡ್ಡು ಹೌದು ಜೋಡ ಆದ್ರ ನೋಡು, ಎರಡು ಇದ್ದಾಗನ ಜನ್ಮ ತಾಳತತಿ.
ಹೌದು ಹೌದಲ್ಲ.
ಹೌದು ಹೌದು ಹೌದು.
ತಾಯಿ ತಂದಿ ಹೌದ, ಆದ್ರ ಬರೇ ಅಪ್ಪ ಅಟ್ಟ ಇದ್ದಂದೆ ಅಂದ್ರ ನಂದು ಕಬಲಿ ಇಲ್ಲ.
ಇಲ್ಲ ಅಪ್ಪಂತೆ.
ಕೆಲಸ ಕ್ಯಾಬಿನೇ
ಬರೇ ನಿಮ್ಮ ಅಪ್ಪನದಿಂದ ಅಟ್ಟ ಹುಟ್ಟೈತಿ ಜಾಗ ಅಂದಿ ನಂದು ಕಬಲಿ ಇಲ್ಲ.
ಹಾ,
ಬರಬರಿ.
ಹಂಗಾಗುದಿಲ್ಲ.
ನಿಮ್ಮ ಅಪ್ಪ ಎಟ್ಟು ತೂಕದ ನೋಡ, ತಾಯಿನೂ ಅಟ್ಟ ಜೋಡ್ ಬೇಕ.
ಹೌದು, ಬೇಕು ಬೇಕು.
ಒಂದು ಗುಂಟು ಹೆಚ್ಚ.
ತಾಯಿನ ಅಪ್ಪನಕ್ಕಿಂತ ಒಂದು ಗುಂಜಿ ಹೆಚ್ಚಾಗ್ತದ ಕರೆ ಕಮ್ಮಿ ಆಗಂಗಿಲ್ಲ.
ಆಗುದಿಲ್ಲ, ಖರೆ ಅದ.
ಹೌದು ಹೌದಲ್ಲ.
ನಿನಗೊಂದು ಮಾತು ಹೇಳ್ತೀನಿ, ನಮ್ಮ ಅಪ್ಪನ ದೊಡ್ಡವ ಅಪ್ಪನ ದೊಡ್ಡವ ಅಂದಿಲ್ಲ, ಅದಕ್ಕೆ ಒಂದು ಮಾತು ವಿಚಾರ ಬರ್ತದಿಪ್ಪ.
ಹೇಳ್ರಿ. ಹೇಳ್ತಾನ್ರಿ. ಹೆಂಗ್ರಿ?
ಈಗ ಮನೆಯೊಳಗ ಗಂಡ ಕೂಸ ಹುಟ್ಲಿ, ಹೆಣ್ಣು ಕೂಸನ ಹುಟ್ಲಿ, ತಾಯಿ ತಂದೆ ಇಬ್ರು ಜೋಡ ಹೌದ.
ಹೌದು ಹೌದು.
ಆದ್ರೆ ತಂದಿಕಿತ್ತನು ತಾಯಿ ತನ್ನ ಜೀವ ತ್ಯಾಗ ಮಾಡೋದಕ್ಕೆ ಒಂದು ಗುಂಜಿ ತಂದಿಕಿತ್ತ ತಾಯಿ ಹೆಚ್ಚಾಗ್ತದ ಕರೆ, ತಾಯಿ ಒಟ್ಟ ಕಮ್ಮಿ ಆಗಲಕ್ಕ ಬರಂಗಿಲ್ಲ.
ಹೇಳ್ರಿ. ಹೆಚ್ಚಾಗ್ತಾಳೆ ಹೆಚ್ಚಾಗ್ತಾಳ, ಬರೋದಿಲ್ಲ ಬರೋದಿಲ್ಲ, ಖರೆ ಅದವ.
ಹೆಂಗಪ್ಪ ಅಂದ್ರೆ ಈಗ ನಾ ಅಪ್ಪ ಬಾಳ ದೊಡ್ಡವ ಅಂದಲ್ಲ ಇವ ನಮ್ಮ ಕಣದಾಳ ಲಕ್ಷ್ಮಣ,
ಹೇಳ್ರಿ. ಹೌದು. ಹಾ, ಅಪ್ಪ ಬಹಳ ದೊಡ್ಡವ.
ಸ್ವತಃ ಅಪ್ಪ ತಾನೇ ಜನ್ಮ ಕೊಟ್ಟದ ಮಗನ ಮಾರಿ ನೋಡ್ಬೇಕಾದ್ರೆ ಅಪ್ಪ ಡೈರೆಕ್ಟ್ ಬಂದು ನೋಡಂಗಿಲ್ಲ ಒಳಗ.
ಅಪ್ಪ ನೋಡ್ಬೇಕಾದ್ರ ಹೌದು, ಹೆಂಗವ?
ಹಾ ಹಾ, ತನ್ನ ಮಗನ ಮಾರಿ ತಾನ ನೋಡ್ಬೇಕಾದ್ರ ಪಂಚಾಂಗ ತೆಗೆದು ಬಂದು ನೋಡ್ತಾನ ಇವ ಅಪ್ಪ,
ಹಾ ಹೇಳ್ರಿ. ಹೌದು.
ಕಣದಾಳ ಅಪ್ಪ
ಹಾ ಕೇಳೋ ಗಪ್ಪ.
ಕಣದಾಳ ಅಪ್ಪ. ಅದು ಹೆಂಗ?
ಹೇಳ್ರಿ.
ಹುಟ್ಟಿರುವಂತ ಕೂಸಿನ ತಾರೀಖ, ಅದರ ದಿವಸ, ಅದರ ಟೈಮ, ಹುಟ್ಟಿರೋ ತಿಂಗಳ ಎಲ್ಲ ಬರೆದು ಇಟ್ಟುಕೊಂಡ ಪಂಚಾಂಗ ತೆಗಿಯವ್ರ ತ್ಯಾಕ ಹೋಗುದ್ರಿ.
ಹೌದು. ದಿವಸ, ಟೈಮ, ತಿಂಗಳ, ಹೌದು
ಮೊದಲು ಮಗನ ಮಾರಿ ನೋಡಂಗಿಲ್ಲ ಅನ್ಕತಕ.
ಹೌದು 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 ಹೌದು.
ಎದಕ್ಕ?
ಹಾ
ನನ್ನ ಮಗ ಹುಟ್ಟೇನ್ರಿ, ನನ್ನ ಮಗನ ಮಾರಿ ನೋಡ್ಬೇಕತ್ತನು, ನನ್ನ ಮೇಲೆ ಏನ್ರೆ ಪೀಡಾ ಬಂದತ್ತೇನ ಅಂತೇಳಿ ಪಂಚಾಂಗ ತೆಗಿಲಕ್ ಹೋಗ್ತಾನ ಇವ ಅಪ್ಪ.
ಹೌದು, ನೋಡ್ಬೇಕಾಗಿದೆ. ಹೌದು.
ಅವಾಗ ಪಂಡಿತ್ ಹೇಳ್ತಾನ, ನಿನ್ನ ಮಗ ಹುಟ್ಟ್ಯಾನಪ್ಪ, ಎಲ್ಲ ಚಲೋ ಐತಿ, ಖರೆ ನಿನ್ನ ಮಗಂದ ನಿನ್ನ ಮ್ಯಾಲ 3 ತಿಂಗಳ ಪೀಡಾ ಬಂದೈತಿ.
ಏನಂತ ಹೇಳ್ತಾರವ? ಹಾ ಹಾ ಹೌದು. ಹಾ ಏನೋ 3 ತಿಂಗಳ ಪೀಡ ಬಂದದ,
3 ತಿಂಗಳ ಆಗೋ ತನಕ ನಿನ್ನ ಮಗ ನಿನ್ನ ಮಗನ ಮಾರಿ ನೀ ನೋಡಬೇಡ.
ನೋಡಬೇಡ ನೋಡಬೇಡ ನೋಡಬೇಡ.
ಬಾಗಲ ಕಾಯ್ಕೊತ ಹೊರಕೊಂಡು
ಹೌದು.
ಅಂದ್ರ ಮಗನ ಮಾರಿ ನೋಡಬೇಡ 3 ತಿಂಗಳ ತಕ ಅಂತೇಳಿ ಪಂಡಿತ್ ಹೇಳ್ದ.
ಹಾ ಹೇಳಿದಾಗ
ಅಪ್ಪಗ ಪೀಡಾ ಬಂದತಿ ಅಂತ ಹೇಳಿ ಅಪ್ಪ 3 ತಿಂಗಳ ಮಗನ ಮಾರಿ ನೋಡೋದು ಬಿಟ್ಟ.
ಬಿಟ್ಟ ಬಿಟ್ಟ.
ಅಪ್ಪಗ ಪೀಡಾ ಬಂದೈತೆ ಅಪ್ಪ ಬಿಟ್ಟಂಗ ಅವುಗೂ ಪೀಡಾ ಬಂದತಿ ಅಂತೇಳಿ ಅವು ಜರ್ಕರ್ ಬಿಟ್ಟಿದ್ದಳಂದ್ರ ಇವ ಕಣದಾಳ ಅಪ್ಪ ಇಲ್ಲಿ ಹಾಡ್ಲಕ್ ಬರ್ತಿದ್ದನ್ರಿ ಈ ಊರಾಗ.
ಹಾ ಬಿಟ್ಟಿದ್ರೆ
ಇಲ್ಲಿ
ಹೇ
ಇಲ್ಲ.
ಇವರ 3 ಮಂದಿ ಗೋರಿ ಮ್ಯಾಗ ಸಣ್ಣಾಗಿ ಕರಿಕಿ ಬೆಳಿತಿ ತಿನಕ.
ಹೌದು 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 ಹೌದು, ಖರೆ ಬಿಟ್ಟಿದ್ರ
ಹೌದಲ್ಲ,
ನಿನಗ ಪೀಡಾ ಬಂದತಿ, ನೀ ಮಾರಿ ನೋಡೋದು ಬಿಟ್ಟಿ.
ಬಿಟ್ಟಿ.
ಅದ ನನ್ನ ಜನ್ಮ ಕೊಟ್ಟ ತಾಯಿಗೆ ಆಕೆಗೆ ಪೀಡಾ ಬಂದತಿ, ತಾಕಿನೂ ನಿನ್ನ ಮಾರಿ ನೋಡೋದು ಬಿಟ್ಟಿದ್ರೆ
ಮಗ ಅಲ್ಲೇ ಸೆಡಿತಿದ್ದ
ಇಲ್ಲೆಲ್ಲಿ ಬರ್ತದೆ ತಂಗಿ ಅವು ಹಾಡ್ಲಾಕ?
ನೀ ಬರ್ತಿದ್ದೇನೆ ಇಲ್ಲಿ?
ಇಲ್ಲ.
ಬರ್ತಿದ್ರ.
ಅದಕ್ಕ ಹೇಳ್ತ ನೋಡ,
ಹೌದು, ಬಹಳ ದೂರದ.
ಹೌದು,
ತಂದಿಗೆ ತನ್ನ ತಾಯಿ ಒಂದ ಗುಂಜಿ ಹೆಚ್ಚಾಗಬಹುದು, ಕಮ್ಮಿ ಆಗ್ಲಕ್ಕ ಬರಂಗಿಲ್ಲ.
ಹೆಚ್ಚ ಹೆಚ್ಚ ತಾಯಿ. ಹೌದು.
ಬರೇ ನಮ್ಮ ಅಪ್ಪ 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 ಅಂದಿ ನಮ್ಮ ಕೈಯಾಗ ಸಿಕ್ಕನಿ ಗಪ್ಪ.
ಏನಪ್ಪ?
ಇವತ್ತು ಗಪ್ಪರ್ಲೆ.
ಅದಕ್ಕ ಬಹಳ ಚಂದ ಹೇಳತ್ತೀರಿ, ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡೀನಿ, ಹಿಂಗ ತಿರುಗಲತ್ತೀನಿ, ಹೊತ್ತೊಂಡು ತಕ ನಿಮ್ಮನ್ನ ಕಾಡು ತಕನ ಬಿಡಂಗಿಲ್ಲ.
ಹೇಳ್ತಾನಲ್ರಿ. ಹೌದು.
ಹೌದು.
ಅವ ಜಾತ್ರೆಯಾಗ ಹಠ ತೊಟ್ಟನ ಹರಕಿ ಹೊತ್ತಾನವ.
ಹರಿಕೆ ಹರಿಕೆ.
ಹಾ.
ದೆವ್ವ ಬಡದತೇನ ದೇವರಿರುವುದು ಯಾವ ಊರ?
ಹೌದಲ್ಲ.
ತಮ್ಮ ಲಕ್ಷ್ಮಣನ ಕೇಳು, ದೇವ್ರ ಈ ಕಡಿದಲ್ಲ.
ಯಾವ ದೇವ್ರಿ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟು ದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಏನೂ ಅಲ್ಲ ಇರ್ಲಾರ್ದಾಗ.
ಕತ್ತಲಿಲ್ಲ, ಬೆಳಕಿಲ್ಲ, ಬಾಲ್ಯ ಇಲ್ಲ, ಯೌವನಿಲ್ಲ, ಮುಪ್ಪಾವಸ್ಥೆ ಇದ್ದಿದ್ದಿಲ್ಲ.
ಹೌದಾ? ಹೌದು.
ಈ ಸೂರ್ಯ ಚಂದ್ರರ ಇರುಕಿತ್ತ ಮೊದಲ ದೇವರ ತಿಳಿ ಆದವ್ರು ಯಾರ?
ಮೊದಲ ಹೌದ್.
ದೇವರ ತಿಳಿ ಕರೆದವ್ರು ಯಾರ?
ಹಾ, ಬೇಕಲ್ಲ.
ಎಷ್ಟೋ ಬೇಕಾಗೈತೆ ನಮಗ ವಿಷಯ.
ಹೌದು.
ಇದು ಒಂದು ಮಾತ್ರಿ.
ಹೇಳ್ರಿ.
ತಮ್ಮ, ಈಗ ನಾವು ನೀವು ಮಾಡೋ ದೇವ್ರ ಇದು ನಮ್ಮ ಕೈಯಾಗ ಹುಟ್ಟಿರೋ ದೇವ್ರ.
ಇದು ನಾವು ತಯಾರು ಮಾಡಿದ ದೇವ್ರು, ಇವು ಉಪಯೋಗ ಇಲ್ಲ.
ಕಲ್ಲ ದೇವ್ರ ಹುಟ್ಟಿದ ಯಾರ ಕೈಯಾಗ?
ಒಡ್ರ ಮಲನ ಕೈಯಾಗ, ಬಡಿಗನ ಕೈಯಾಗ, ಪತ್ತರ ಕೈಯಾಗ, ಕುಂಬಾರನ ಕೈಯಾಗ,
ಕಟ್ಟಿಗೆ ದೇವ್ರ, ಹಿತ್ತಾಳಿ ದೇವ್ರ, ಮಣ್ಣು ದೇವ್ರ, ಇವು ಮನುಷ್ಯರ ಕೈಯಾಗ ತಯಾರಾಗ್ಯಾವ.
ಇವು ದೇವ್ರೆಲ್ಲ ಕೊಡುದಿಲ್ಲ ಇವು.
ಹೌದು ಹೌದು.
ಇವು ಹೆಚ್ಚು ಕಮ್ಮಿ ಕಮ್ಮಿ ತೋಟ ಬಿದ್ರೆ ಎಷ್ಟೋ ದೇವ್ರುಗಳು ತುಡುಗು ಮಾಡ್ಕೊಂಡು ಹೋಗ್ಯಾರ.
ಹೋಗ್ಯಾವ ಹೋಗ್ಯಾವ
ಎಷ್ಟೋ ಮಂದಿ ಹೋಗ್ಯಾರ.
ನಾ ಕೇಳೋದು ಈ ಕಡಿ ದೇವ್ರ ಅಲ್ಲ.
ಹಾ, ಮತ್ತೆ ಯಾವ ದೇವ್ರವ?
ನಾನು ನೀನು ಇದ್ದಿದ್ದಿಲ್ಲ, ಈ ಕತ್ತಲಿ ಬೆಳಕು ಇದ್ದಿದ್ದಿಲ್ಲ, ನವಗ್ರಹಗಳಿಲ್ಲ, ಅಷ್ಟ ದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಹಾ, ಇಲ್ಲ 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 ಇಲ್ಲ.
ಇದು ಏನೇನು ಇರುಕಿತ್ತ ಮೊದಲು ದೇವ್ರ ಆದವ್ರು ಯಾರು?
ಯಾರು
ಇನ್ನೊಂದು ಮಾತು ಕೇಳ್ತೀನಿ ನಾ
ಹೇಳ್ರಿ.
ಕೊಂಡಸವನ
ತಮ್ಮ.
ಹಾ
ಈ ಪ್ರಥಮದೊಳಗ ನಾವು ಹುಟ್ಟಿ ಹೆಚ್ಚು ಕಮ್ಮಿ ಒಂದು 31 ವರ್ಷ ರನ್ನಿಂಗ್ ನಡೆದದ್ರಿ.
ಹೇಳ್ರಿ. ಹಾ
ಹೆಚ್ಚು ಕಮ್ಮಿ
ಹೌದು, ನಡ್ದ ನಡ್ದ ನಡ್ದ.
ಹೌದಲ್ಲ.
ಹುಟ್ಟಿ ಇಟ್ಟು ದೊಡ್ಡವ್ರಾದ್ರೂ ಈಗ ನಾವಾಗಲಿ ನೀವಾಗಲಿ ಹುಟ್ಟಿದ ತಕ್ಷಣ ಕಣ್ಣು ಬಿಟ್ಟು ನೋಡಿದರ ಪರಮಾತ್ಮ ಕಂಡ ನನ್ನ ಹಿಂಗದಾನ ಅಂತ ಹೇಳಿ.
ಹ. ಹೌದ್ರಿ. ಹ. ಇಲ್ಲ ಇಲ್ಲ ಇಲ್ಲ.
ಹಾ, ಅವ ಹಿಂಗದಾನು, ನನ್ನ ರೂಪ ಇದೈತಿ, ನಾನು ಹಿಂಗದನಿ.
ಹ.
ಹುಟ್ಟಿರುವಂತ ಕೂಸಿನ ಕಣ್ಣಾಗ ಕಾಣಬೇಕಾದ್ರೆ ನಿನ್ನ ಪರಮಾತ್ಮ ಹೆಂಗದಾನ ಕಂಡಿಲ್ಲ.
ಕಂಡಿಲ್ಲವ.
ಆ ಹುಟ್ಟಿರುವಂತ ಕೂಸಿನ ಕಣ್ಣ ಕಾಣಬೇಕಾದ್ರ ಪ್ರಥಮದೊಳಗೆ ಎರಡ ದೇವ್ರ ತಮ್ಮ.
ಹಾ, ಯಾವ್ಯಾವ್ರಿ?
ಕಣ್ಣು ಬಿಟ್ಟ ತಕ್ಷಣ ಕಣ್ಣು ತೆರೆದು ನೋಡಿದ ತಕ್ಷಣ ಕಾಣು ದೇವ್ರು ಎರಡ.
ಯಾವ್ರಿ?
ಒಂದ ಜನ್ಮ ಕೊಟ್ಟ ತಾಯಿನ ನೋಡ್ತದ ಒಂದ ಕೂಸ.
ಹೌದ.
ಹುಟ್ಟಿದ ತಕ್ಷಣ ಕಣ್ಣು ತೆರೆದು ನೋಡುದು ಒಂದ ಜನ್ಮ ಕೊಟ್ಟ ತಾಯಿನ.
ತಾಯಿನ.
ಇನ್ನು ಎರಡನೇದ ಭೂಮಿಗೆ ತನ್ನ ಹಣಿ ಹಚ್ಚಿ ಬರ್ತದ ಭೂಮಿ ತಾಯಿನ.
ಯಾವ್ದ್ರಿ?
ಹಾ
ಹೌದು ಹೌದವ.
ಅಪ್ಪ ಹೆಂಗದಾನೋ ಆ ಪರಮಾತ್ಮ ಹಿಂಗದಾನ ತಮ್ಮ ಕಂಡಿಲ್ಲ. ಅದಕ್ಕೆ ಒಂದು ಮಾತು ಹೇಳ್ಯಾರ,
ಏನಂತ್ರಿ?
ಕಲ್ಲ ದೇವರಿಗೆ ಹೋಗಿ ಚಿನ್ನ ಹಕ್ಕಿ ಬೇಡ್ಕೊಳ್ಕಿತ್ತನೋ, ಜನ್ಮ ಕೊಟ್ಟ ತಾಯಿಗೆ ಅನ್ನ ಹಾಕಿ ದುಡ್ಕೋ,
ಹೌದ.
ಹೌದ.
ಹಾ.
ಆ ದೇವ್ರು ನಿನ್ನ ಮನ್ಯಾಗ ಬಂದ ಕಸ ಹುಡುಗಲಾಕ ಬೇಕು ಮತ್ತೆ ಇಟ್ಟು ಗ್ಯಾರಂಟಿ ಕೊಡ್ತಾನ.
ಹೌದು ಹೌದವ.
ಏನೋ ಕಲ್ಲ ದೇವರಿಗೆ ಹೋಗಿ ಒಂದು ತೊಲಿ ಬಂಗಾರ ಹಕ್ಕಿ ಬೇಡ್ಕೊಳಕಿತ್ತನೋ, ಜನ್ಮ ಕೊಟ್ಟ ತಾಯಿಗೆ 3 ಹೊತ್ತ ಪಂಚಾಮೃತ ಅನ್ನ ಹಾಕಿ ಅಕ್ಕಿಗೆ ದುಡ್ಕೋ, ಅಕ್ಕಿ ತ್ಯಾಕ ಚೆನ್ನಾಗಿ ನಡ್ಕೋ, ಅಕ್ಕಿನ ಸಂರಕ್ಷಣೆ ಮಾಡ.
ಹ. ಹ. ಹೌದ್. ದುಡ್ಕೋ, ನಡ್ಕೋ. ಹೌದ್
ಕಲ್ತೇವ್ರಿ.
ಆ ದೇವ್ರು ಬಂದು ನಿನ್ನ ಮನ್ಯಾಗ ತಾನ ಕಸ ಹುಡುಕ್ತದ.
ಹೌದು ಹೌದ್ರಿ.
ಹೌದ
ಜನ್ಮ ಕೊಟ್ಟ ತಾಯಿಗೆ ತಂಗಡು ರೊಟ್ಟಿ ತಿನ್ನಿಸಿ ಕಲ್ಲ ದೇವರಿಗೆ ಹೋದ ತುಪ್ಪಿನ ಅಭಿಷೇಕ ಮಾಡಿದರೆ ನಿನಗೆ ಹಂಗ ಸಿಗ್ತದೋ ಲಕ್ಷ್ಮಣ ದೇವರ?
ಸಿಗುದಿಲ್ಲವ.
33 ಕೋಟಿ ದೇವನ ದೇವತೆಯರ ಬಂದ ಡೊಗಿ ಕೂತಾವ ಅಲ್ಲೇ.
ಹೌದು.
ಹೌದಲ್ಲ.
ಹರಿಹರರ ಬಿದ್ದಾರ ತಾಯಿ ಪಾದಕ.
ಪಾದಕ ಬಿದ್ದರ್ಲೆ.
ಎದಕ?
ಎದಕ್ರಿ?
ಹರಿಹರ ಬ್ರಹ್ಮ ಸಹಿತ ಬಂದು ಬಿದ್ದಾರಕಿ ಪಾದಕ.
ನಮೋ ನಮೋ ಅಂತ ಇದ್ದಾನೆ
ಖರೆ ಅದ.
ಅಂಥವ್ರೆಲ್ಲ ಬಂದ ತಾಯಿಗೆ ಶರಣಾಗ್ಯಾರತ್ತ.
ಹೌದು.
ಕೈ ಹಾಕಿರ್ತಾನೆ.
ಇವ ನಮ್ಮ ಲಕ್ಷ್ಮಣ ಬಂದಾನ್ರಿ.
ಹಾ, ಅಲ್ಲಿ.
ಏನತ್ತಾನು?
ನಿಮ್ಮವ್ವ ಆಕಿ ಹೆಸರು ಏನಿತ್ತ ಪ್ರಥಮದೊಳಗ?
ಹಾ,
ನೀರ್ ನಿರಾಕಾರ ಆಚೆ ಕಡೆ.
ಆಕಿ ಹ್ಞೂ, ನೀರ್ ನಿರಾಕಾರ.
ಅಷ್ಟೇ.
ಹಾ.
ಆ ನಿರಾಕಾರ ಅಂದ್ರೆ ನಿನಗಿನ್ನ ತಿಳಿದಿಲ್ಲ.
ನಾ ಸಣ್ಣವದಾನವ.
ಗೊತ್ತಿಲ್ಲ ಅವನಿಗೆ.
ನೀರಂದ್ರೆ ಏನು, ಆಕಾರ ಅಂದ್ರೆ ಏನು, ನೀರ ಆಕಾರ ಕೂಡಿ ನಿರಾಕಾರ.
ಗೊತ್ತಿಲ್ಲ ಅವನಿಗೆ.
ನಿನಗಿನ್ನ ಇದರ ಸುದ್ದಿ ತಿಳಿದಿಲ್ಲ.
ಹೌದು
ಪಕ್ಕ ಹೇಳ್ರಿ ಅವನಿಗೆ.
ಬಾಯಿಲೆ ಬನು ಅನ್ನೋದ ಬರೇ ನಿರಾಕಾರ ಆಗ್ಯದ.
ಹಾ, ನಿರಾಕಾರ ಆಗ್ಯದ.
ಹೊರಗಿನ ದೊಡ್ಡದ ಗುಡ್ಡಕ್ಕೆ ಹೋಗಿ ಹಗ್ಗ ಹಾಕಲಕ್ ಹೋಗಬೇಡ.
ಬೇಡ ಬೇಡ.
ತಿಳಿದವರಿಗೆ ಬಾಳ ತತ್ತಂಗಿಲ್ಲ, ಇಲ್ಲೇ ಸನೇನೈತಿ ಅದ ಹುಡುಕ್ಯಾಡ್ಕೊತ ಹೋಗಲ್ಲ.
ಇಲ್ಲೇ ಐತಿ ನೋಡು.
ಹೌದು.
ಅದಕ್ಕೆ ತಮ್ಮ ಈಗ ಸಣ್ಣಂಗಿ ನಡೆದತಿ ಯಾವಾರ.
ಹಾ, ಈಗ ಹೊತ್ತಾದ್ರೆ ಸಾವಕಾಶ
ಪ್ರಥಮದೊಳಗೆ ನಿಮ್ಮ ಆದಿಶಕ್ತಿ ಹೆಸರು ಏನಾತ ಕೇಳತ್ತೀರವ್ರ.
ಕೇಳ್ತಾನ್ರಿ ಕೇಳ್ತಾನ್ರಿ, ಹೇಳ್ರಿ.
ತಮ್ಮ ಪ್ರಕೃತಾದೇವಿ ಪ್ರಕೃತಾದೇವಿ ಅಂತ ಹೇಳಕ್ಕೆ ನಾಮಕರಣ ಐತಿ.
ಹೇಳ್ರಿ. ಹಾ, ಹೌದು, ಪ್ರಥಮದಲ್ಲಿ.
ಹೌದು.
ಅದ ಪ್ರಕೃತಿ ಒಳಗನ 84 ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಯದ.
ಹಾ, ತಾಳ್ಬೇಕಾಗ್ಯದ. ಹೌದು ಹೌದು.
ಅಂಡಜ ಅಂದ್ರೆ ಹೆಣ್ಣ, ಪಿಂಡಜ ಅಂದ್ರೆ ಹೆಣ್ಣ,
ಹೌದು
ಹೆಣ್ಣದ.
ಜಲಜ ಅಂದ್ರೆ ಹೆಣ್ಣ, ಉದ್ಬೀಜ ಅಂದ್ರೆ ಹೆಣ್ಣ.
ಹೆಣ್ಣದ. ಹೌದು.
ಅಂಡಜ ಅಂದ್ರೆ ಏನು?
ಹ, ಅಂಡ.
ಅಂಡ. ಕನ್ನಡದೊಳಗ ಅದಕ್ಕೆ ಏನತ್ತಾರು?
ಏನಂತಾರವ?
ತತ್ತಿಗೆ ಹಿಂದಿ ಒಳಗ ಅಂಡ ಅತ್ತಾರ.
ಅಂಡ.
ಅಂಡ ಅಂದ್ರ ತತ್ತಿ.
ತತ್ತಿ.
ತತ್ತಿ ಒಳಗ ಹುಟ್ಟಿದಕ್ಕೆ ಅಂಡಜ ಅಂದ್ರ ಅದು ಹೆಣ್ಣಿನ ಸ್ವರೂಪ.
ಅದಕ್ಕೆ ಅಂಡ.
ಇನ್ನು ಪಿಂಡಜ ತಾಯಿ ಗರ್ಭದಿಂದ ಜನ್ಮ ತಾಳತದ, ಅದು ಪಿಂಡಜ.
ಅದು ಯಾವಾದ್ರಿ? ಅದು ಪಿಂಡಜ.
ಹೌದು ಹೌದು
ಪಿಂಡದೊಳಗ ಜನ್ಮ ತಾಳೋದಕ್ಕೆ ಪಿಂಡಜ.
ಹೌದು ಹೌದು.
ಇನ್ನು ಜಲಜ ಕಪ್ಪೆ ಆಗ್ಲಿ, ಹಾವಾಗ್ಲಿ, ಚೋಳಾಗ್ಲಿ, ಮೀನಾಗ್ಲಿ ವಾಸ ಮಾಡೋದು ಜಲಜ ಅಂದ್ರೆ ನೀರ, ನೀರ್ ಅಂದ್ರೆ ಹೆಣ್ಣ.
ಜಲಜ. ಹೌದು. ಹೆಣ್ಣದು ಹೆಣ್ಣದು ಹೆಣ್ಣದು. ಹೌದು.
ಇದು ಜಲಜ.
ಹಾ, ಅಲ್ಲಿ ತಯಾರಾಗ.
ಇನ್ನು ಉದ್ಬೀಜ,
ಅದು ಯಾವಾದ್ರಿ?
ಈ ಭೂಮಿ ಇದ್ದಾಗನ ಬೀಜ ನಾಡ್ತತ್ತಮ್ಮ.
ಹೌದು.
ಭೂಮಿ ಇರ್ಲಿಕ್ಕ ಬೀಜ ನಾಟಂಗಿಲ್ಲ.
ಹಂಗೆ ಹಂಗ ನಾಡ್ತದ.
ಹಂಗ ಗಿಡ ಗಂಟಿಗಳ ಎಲ್ಲ ಉದ್ಭವ ಆಗ್ತಾವಲ್ಲ ಈ ಭೂಮಿ ಒಳಗ, ಇದು ಉದ್ಬೀಜ ಅಂದ್ರೆ ಇದು ಹೆಣ್ಣ.
ಹೌದು. ಅದಕ್ಕೆ ಹೆಣ್ಣು ಅಂದಾರೆ.
ಹೌದು
ಅದಕ್ಕೆ ತಮ್ಮ ಇವು ನಾಲ್ಕು ನಮ್ಮ ಹೆಣ್ಣಿನ ಪಾಲು ಬರ್ತಾವು.
ಹೌದು, ಕಡಿ ಕಡಿ ಮಾಡಿ ಕೊಟ್ಟದ.
ಅದಕ್ಕೆ ಒಟ್ಟ ಇಂದ ಅಪ್ಪನ ಬೆಳೆಸಲಕ್ಕ ಬಂದಿ ಅಂದ್ರೆ ಬೆಳಸ, ನಾ ನಿನಗೆ ಬ್ಯಾಡ ಅಂದಿಲ್ಲ.
ಬನ್ನಿ ಅಲ್ಲ.
ಹೌದು.
ಕರೆ ಹೆಂಗ ಬೆಳೆಸಿರ್ಬೇಕು?
ಹೆಂಗ?
ಹೊತ್ತು ಹೊಂಡು ತಕ್ಕ ಅಪ್ಪ ಅಪ್ಪ ಹಾಗೆ ಉಳಿಬೇಕು.
ಅಪ್ಪ ಹಾಗೆ ಉಳಿಬೇಕು. ಹಾ ಹಾ.
ಹೌದಲ್ಲ.
ಏನೋ ನನಗ ನಿನಗ ವಾದ ಒಂದ, ನೀ ಅಪ್ಪನ ಬೆಳೆಸಲಕ್ಕ ಬಂದಿನ, ಅವ್ವನ ಬೆಳೆಸಲಕ್ಕ ಬಂದ.
ಹೌದು
ಹೌದು ಹೌದು.
ಇದು ಶಿವಶಕ್ತಿ ಒಕ್ವಾದ.
ಅಂದಾರೆ.
ಬರಬರ್ಲೆ.
ಅಪ್ಪನ ಬೆಳೆಸ ಬ್ಯಾಡ ಅಂದಿಲ್ಲ, ಆದ್ರ ಅಪ್ಪ ಅಪ್ಪ ಹಾಗೆ ಉಳಿಬೇಕು.
ಹೌದು. ಅಪ್ಪ ಹಾಗೆ ಉಳಿಬೇಕು.
ಹೌದು.
ಅಪ್ಪ ಟೈಮ್ ಆದಂಗ ಆದಂಗ ಅಪ್ಪ ಒಳಗ ಸೀರೆ ಉಡಬಾರ್ದ ಅವ ಒಟ್ಟ.
ಹೌದು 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 ಹೌದು.
ಬರಬರ್ಲೆ.
ಅವ ಅಪ್ಪ ಸರ್ಕರ ಸೀರೆ ಉಟ್ಟ ನಿನ್ನ ಬಸ್ ಚಾರ್ಜ್ ಕೂಡ ಬಿಡಂಗಿಲ್ಲ ಕಣದಾಳ ಊರಿಗೆ ಹೋಗ್ಲ.
ಏನಾತ್ರಿ?
ಹೋಗ್ಲಿ.
ಆ.
ಊಟ ಮಾಡುವುದು ನಿನ್ನ ದೇವರ ಪಾಲ, ಇದರಾಗ ಏನೈತಿ?
ಹೌದು, ಏನೂ ಇಲ್ಲ, ನಾವು ದುಡಿಬೇಕಾಗ್ಯದ, ನಾವು ಉಣ್ಬೇಕಾಗ್ಯದ.
ಏನೋ ತಮ್ಮ ಇಂದ ಬೆಳತಾನ ಹಾಡ್ಕಿ ಮಾಡಿದೀವ ಅಂದ್ರ ನಾಳೆ ಮುಂಜಾನೆ ಎದ್ದ ನಮ್ಮ ಪಗಾರ ಕೊಡ್ರಿಪ್ಪ ಅಂತ ಕೇಳಾಕ ಮಾಲಕರು ಯಾಕ?
ಹೇಳ್ರಿ. ಹೌದು.
ಯಾಕ್ರಿ?
ದುಡುಕಿ ಮಾಡಿರ್ತೀವಿ, ಪಗಾರ ಕೇಳ್ತೀವಿ.
ಹೌದು.
ಹೌದ್ರಲ್ಲ.
ಮಾ ಇಲ್ಲಿ ಹಾಡ್ಕಿ ಮಾಡಿ ಹೋಗಿ ingaleshwar ಊರಾಗ ರೊಕ್ಕ ಕೇಳ್ರ ಕೊಡ್ತಾರನ?
ಏ, ಅವ್ರ ಹೆಂಗ್ ಕೊಡ್ತಾರ್ರಿ?
ಹಾ ಹಾ.
ಕೊಡುದಿಲ್ಲ.
ಬೆನ್ನಾಗಿ ಎರಡು ಕಾಲು ಬರ್ತವೆ ಎಷ್ಟ್ರ.
ಅದಕ್ಕೆ ತಮ್ಮ ಆ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂದ್ಯಲ್ಲ, ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂದಿ.
ಹಾ ಹಾ. ಹೌದು, ಹೇಳ್ತಾನ್ರಿ. ಹಾ,
ಮತ್ತ ನಿನಗೆ ಎಲ್ಲವ ಕೊಡ್ತಿದ್ದಂದ್ರ ಕೈಯಾಗ ಅಡ್ಡ ಉದಕಡ್ಡಿ ಹಿಡ್ಕೊಂಡ ಅಲ್ಲೇ ಬಾಕಲ ಮನೆ ಮನೆ ಒಳಗನ ಬಾಕಲ ಸಂದ್ರಿಯಾಗಿಂದ
ಖರೆ. ಹೌದು. ಓಂ ನಮ ಶಿವ ಓಂ ನಮ ಶಿವ ಅನ್ಕೋತ ಕೊಂಡಿರ್ಬೇಕಾಗಿತ್ತು, ಬೆಳಕೋತಾರೆ ಒಗಿತಿದ್ದ,
ಒಂದ್ 50 ಲಾಖದ ಚೆಕ್ ಹೋಗಿತ್ತಾನ ನಿನ್ನ ಮನ್ಯಾಗ ನೋಡ್ತಿದ್ನಿ ಇಲ್ಲ.
ದಬಲ್ ಅಂತ ಒಗಿತಿದ್ದ ಕಿಡಿಕ್ಯಂದು. ಹಾ,
ಅದಕ್ಕ ನಿಮ್ಮ ಬಸವಣ್ಣಪ್ಪನ ಒಂದು ಮಾತು ಹೇಳ್ಯಾನ, ಕಾಯಕವೇ ಕೈಲಾಸ,
ಏನಂತವ? ಕೈಲಾಸ ಕಾಯಕ ಮಾಡ್ರಿ ಅಂದಾನವ.
ಹೌದು
ಯಥಾ ಭಕ್ತಿ ತಥಾ ದೇವ, ಹೆಂಗ ದುಡುಕಿ ಹಂಗ ಪಗಾರ.
ಹೌದು ಹೌದವ, ಹೌದು, ಖರಿ ಅದ.
ನಾವ ದುಡಿದ ಬಳಕ ನಮ್ಮ ಮನಿ ಒಲಿ ಹೊತ್ತಿದ್ದು ಅಂದ್ರೆ ನಾ ಅದ್ರೊಳಗ ನಿನ್ನ ಪಾಲೈತಿ ಅನ್ನಕ್ಕೆ ಅಲ್ಲ.
ಹೌದು, ಇಲ್ಲ ಇಲ್ಲ, ಅವನ ಪಾಲು ಏನೂ ಇಲ್ಲಿ.
ಅದಕ್ಕ ತಮ್ಮ ಅಪ್ಪನ ಬೆಳೆಸಲಕ್ಕ ಬಂದಿ ಅಂದ್ರೆ ಒಂದು ಮಾತು ಹೇಳ್ರಿ ಅವ್ರು, ಗರ್ತಿಯರಿಗೆ ಗಂಡನ ದೇವರ, ಪತಿವ್ರತಿಯರಿಗೆ ಪತಿ ಗಂಡನ ದೇವರ.
ಹೌದು, ಹೆಂಗ್ರಿ? ಹಾ ಹಾ ಹಾ, ಹೆಂಗ್ರಿ
ಅಂದ್ರೆ ಏನು? ಬಿಡತೀರಿ ಮದುವೆ ಗಂಡ ದೇವರಿಗೆ, ಪತಿಯ ದೇವರಿಗೆ ಅಂದ್ರೆ ಏನು?
ಹೋಗ್ತೀರಿ? ಹಾ ಹಾ, ಹೆಂಗ್ರಿ?
ಒಟ್ಟು ಗಂಡನ ದೇವರ, ಗಂಡನೇ ಗುರು, ಗಂಡನೇ ಪರಮ ಕೈಲಾಸ.
ಕೈಲಾಸ.
ಗಂಡಗ ದುಡುಕೋರಿ, ಗಂಡಗ ನಡ್ಕೋರಿ, ಗಂಡ ಹೇಳ್ದಂಗೆ ಕೇಳ್ರಿ ಹೇಳತ್ಯಾರ.
ದುಡ್ಕೋರಿ, ನಡ್ಕೋರಿ, ಕೇಳ್ರಿ ಅಂತ ಹೇಳ್ತಾನ್ರಿ.
ಇಲ್ಲಿ ಒಪ್ಪಗೋಣ ನಾವಿಲ್ಲ ನಂಗಿಲ್ಲ.
ಹೌದು ಹೌದು
ಗಂಡ ದೇವ್ರ ಹೌದ, ಪ್ರತಿಯೊಂದು ಹೆಣ್ಣಿಗೆ
ಹೌದು. ಹಾ ಹಾ
ಹಾ, ಗಂಡ
ಗಂಡ ದೇವರ, ಗಂಡ ಗುರು, ಗಂಡ ಪರಮ ಕೈಲಾಸ.
ಹಾ, ಗಂಡ ದೇವ್ರಲೆ, ಗಂಡ ಗುರು, ಕೈಲಾಸ.
ಇದೇನು ನೀ ಹೇಳು ಲೆಕ್ಕ.
ಹಾ ಹೌದ್ರಲ್ಲೇ.
ಪ್ರತಿಯೊಂದು ಹೆಣ್ಣಿಗೆ ಗಂಡ ಬೇಕ, ಪ್ರತಿಯೊಂದು ಹೆಣ್ಣಿಗೆ ಗಂಡ ಬೇಕು, ಪ್ರತಿಯೊಂದು ಗಂಡಗೆ ಹೆಂಡ್ತಿನೂ ಬೇಕ.
ಹಾ, ಬೇಕಲ್ಲ. ಏ ಬೇಕರ್ಲೆ ಅವನು.
ಬೇಕು ಬೇಕು ಬೇಕು
ಬರೇ ಹೆಣ್ತಿಗೆ ಅಟ್ಟ ಗಂಡ ಬೇಕು, ಗಂಡಗೆ ಹೆಣ್ತಿ ಬೇಡನ?
ಏ ಬೇಕರ್ಲೆ.
ಬೇಕಲ್ಲ. ಹಂಗ್ಯಾಂಗ
ಏನ ಗುಬ್ಬಿ ಆಯ್ಲಕ್ಕ ಕಾಯ್ಲಕ್ಕದು ಹೋಗ್ತೀವಿ ಯಾರು ಹೊಲ್ದಾಗ್ರಿ?
ಹಂಗ್ಯಾಂಗ ಜೋಡಿ.
ಅದು ಜೋಡಿ ಇತ್ತಂದ್ರ ಅಟ್ಟ ಮತ್ತವ್ರ ಹೊಲ್ದಾಗ ನಿನ್ನ ಗುಬ್ಬಿ ಕಾಯ್ಲಕ್ಕ ಕರ್ಕೋತಾರ.
ಹೌದು.
ಹೌದು ಹೌದು
ಜೋಡಿ ಇರ್ಲಿಕ್ಕಂದ್ರ ಮಗ ಕಾರ್ಬಾರ ಮಾಡಿ ಗಿಡಿಯನ್ ಏನ್ರಿ ಅಲ್ಲದ ತಿಳಿ ಹೊಡೆದ ಹೊರಗೆ ಹಾಕ್ತಾರ ಮೊದಲು.
ಏ ಹೊರಗೆ ಹಾಕ್ತ, ಹೊರಗೆ ಹಾಕ್ ಕರ್ಕೊ.
ಹೌದ್ರಿ,
ಒಂದೈದಿ ಒಳಗೆ ಕರ್ಕೊಳಂಗಿಲ್ಲ ನೀನು.
ಹೌದು,
ಬೇಕಲ್ಲ.
ಅದಕ್ಕೆ ಗಂಡ ದೇವ್ರ, ಗಂಡ ಹೆಚ್ಚಿನವ, ನಾವು ಒಪ್ಕೋತೀನಪ್ಪ, ಇಲ್ಲ ನಂಗಿಲ್ಲ.
ಜೋಡಿ ಬೇಕು, ಜೋಡ. ಹೌದು, ಹೆಚ್ಚಿನವ ಹೇಳ್ರಿ.
ಆದ್ರೆ ಈ ಗಂಡನದ ಆತು ಬರೇ, ನೀ ಗಂಡರೇ ಆದಿ ಯಾರಿಂದ?
ಹೆಂಗ್ರಿ? ಹೌದು, ಹಾ, ಬೇಕಲ್ಲ ಬೇಕಲ್ಲ.
ಹೌದು ಹೌದು, ಕೇಳೋ ವಿಷಯ ಹೌದು.
ನಿನ್ನ ಮನ್ಯಾಗ ನೀ ಇದ್ಯಾವಾಗ ಸಣ್ಣ ಬಚ್ಚ ಇದ್ಯಾವಾಗ
ಹಾ, ಸಣ್ಣ.
ಬಗಲ ಬಚ್ಚ.
ಗಂಡ ಇದ್ದೇನ? ನಾರೇ ಮಾತಾಡ್ದು ನೀವ್ರೇ ಮಾತಾಡ್ರಿ.
ಹೌದು,
ಹ್ಮ್,
ಹಾ, ಅದಕ್ಕೆ ತಮ್ಮ ನಿನ್ನ ಮನೆಯೊಳಗ ಸಣ್ಣ ಬಚ್ಚ ಇದ್ದಿ, ಆವಾಗ ಗಂಡ ಇದ್ದೇನ?
ಹೇಳ್ರಿ. ಹಾ, ಹೇಳ್ರಿ. ಸಣ್ಣ ಬಚ್ಚೆ ಇದ್ದಿ. ಇಲ್ಲ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನಂತವ?
ನೀನು ಸಣ್ಣವಿದ್ದಾಗ ಒಂದು ಬಾಲಕ, ನೀನು ನಿನ್ನ ಮನಿಯೊಳಗ ಸಣ್ಣವಿದ್ದಾಗ ಒಂದು ಬಾಲಕ ಯಾವಾಗ ಗಾಂವ್ ಮಾಡಿ ಉಪ್ಪು ಉಂಡ ಒಳಗ ಶರೀರ ಒಳಗ ಚೈತನ್ಯ ತಯಾರಾತು.
ಬಾಲಕ. ಹಾ ಹಾ, ಹೌದು ಹೌದು.
18 ವರ್ಷ ವಯಸ್ಸಿಗೆ ಬಂದಿಲ್ಲ.
ಬಂದ ಬಳಕ
ಸಣ್ಣವಿದ್ದಿ ಬಾಲಕ, 18 ವರ್ಷ ವಯಸ್ಸಾದ ಅವಾಗ ನಾಲಾಯಕ.
ಬಾಲಕ, ನಾಲಾಯಕ.
ಏನೋ ತಮ್ಮ ಸಣ್ಣವಿದ್ದಾಗ ಬಾಲಕ, 18 ವರ್ಷಕ್ಕೆ ಬಂದು ಯಾವಾಗ ಚಾಲಕ, ಉಪಾಧಿ ಕೆಲಸ ಮಾಡಿ ಮಂದಿ ಕಡೆ ಬಸ್ಕೊಂಡು ಬಡಿಸ್ಕೊಂಡು ಊರಾಗಾದಿನಿ ನಾಲಾಯಕ.
ಹಾ ಹಾ, ಬಾಲಕ, ಚಾಲಕ. ಅವಾಗ ಲಾಸ್ಟಿಗೆ ನಾಲಾಯಕಾದಿ.
ಹೌದು ಹೌದು
ಹೌದೌದು, ಖರಿ ಅದು.
ನೀ ಎಲ್ಲಿ ನಾ ಬಾಳ ದೊಡ್ಡ ಅಂದಿಲ್ಲ, ನೀ ಗಂಡ ಆಗಿ ನಾ ಇಲ್ಲ ಅಂದಿಲ್ಲ.
ಇಲ್ಲ ಇಲ್ಲ, ಖರೆ.
ಆದ್ರ ಅದ ಗಂಡ ಆಗಬೇಕಾದ್ರೂ ಒಮ್ಮೆ ಆಗ್ಲಕ್ಕ ಬಂದಿಲ್ಲ.
ಒಮ್ಮೆ ಬಂದಿಲ್ಲ,
ಹುಟ್ಟಿದ ಮಗ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ, ಒಂದನೇಂತೆ ಸಾಲಿ ಕಲಿತ ಮಗ 10ನೇಂತೆ ಪರೀಕ್ಷೆ ಬರಿಲಕ್ಕ ಬರಂಗಿಲ್ಲ.
ಬರುದಿಲ್ಲ, ಬರಂಗಿಲ್ಲ ಬರಂಗಿಲ್ಲ,
ಹಂಗ ನೀನು ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಬರುದಿಲ್ಲ.
ನೀ ಗಂಡ ಆಗ್ಬೇಕಾದ್ರೂ ಮೊದಲು ಒಂದು 4 ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ಮಂದಿ ಮನಿಗೆ ಹೋಗ್ಬೇಕು.
ಹೆಂಗವ? ಕರ್ಕೊಂಡು ಮಾಡ್ಕೊಂಡು
10 ಮನಿ ತಿರುಗಿ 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 ಮಂದಿ ಮನೆಗೆ ಹೋದಾಗ ಅದು ಹೆಂಗೆ ಒಂದು ಹೆಣ್ಣೈತಿ ಅನ್ ನೋಡ್ರಿ ನಮ್ಮ ಹುಡುಗ ಗಂಟು ಹಾಕಲಕ್ಕ ಕೊಳ್ಳಾಗ.
ತಿರುಗಿ ತಿರುಗಿ. ಹಾ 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 ಅವಾಗ ಹೆಂಗವ? ಹಾ ಹಾ ದ್ವಾರದಾಗ ಕೂತದ ಮನ್ಯಾಗ.
ಅದಕ್ಕ ರೈತರು ಒಂದ್ ದಗದ ಮಾಡ್ತಾರ,
ಏನ್ ಮಾಡ್ತಾರವ?
ಕ್ವಾಣಿಗೆ ಸೊಕ್ಕ ಬತ್ತಂದ್ರ ಕೊಳ್ಳಾಗ ದಮ್ ಅಂತ ಅದೊಂದು ಲೊಳ್ಳಗುದ್ದಿ ಕಟ್ಟುತ್ತಾರ.
ಏನ್ ಮಾಡ್ತಾರೆ? ಹೌದು ಹೌದು, ಬೇಸ್ ಪಿಂಡ್ ಅಂದು.
ಯಾಕ ಮತ್ತವ್ರ ಹೊಲದಾಗ ಹೋಗಿ ಎಲ್ರಿ ಮೇದ ಕಾಗಾಳಿ ತಂದಿತ್ತ ಕ್ವಾಣ ಓಟ್ ಬಾಳ ಮಾಡಬಾರ್ದು ಅಂತೇಳಿ ಕೊಳ್ಳಾಗ ಒಂದು ಲೊಳ್ಳಗುದ್ದಿ ಕಟ್ತಾರು.
ಹಾ ಅದು ಹೌದು.
ಕ್ವಾಣ ಬಾಳ ಓಡ್ಲಕ್ಕೈತಂದ್ರ ಲೊಳ್ಳಗುದ್ದಿ ಮುಂದೆ ಹೋಗ್ಬಿಡಂಗಿಲ್ರಿ.
ಹಾ ಹಾ ಹೆಂಗ್ ಮಾಡ್ತದ?
ಮೊಳಕಾಲ ಪಾಟಿ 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 ಬಡಿತೈತಿ, ಮೊಳಕಾಲ ಗಂಟು ಮುರಿತಕ.
ಬೀಳ್ತದ. ಹೌದು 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 ಹೌದು.
ಕ್ವಾಣಿಗೆ ಸೊಕ್ಕ ಬತ್ತು ಲೊಳ್ಳಗುದ್ದಿ ಕಟ್ಟಬೇಕು.
ಲೋಳಾಗೋದು ಬೇಕು ಬೇಕು.
ಈ ಗಂಡ ಹಾಡಂಗ ಚರಿಬಿ ವಾಡವತ್ತು ತಂದ ಕಟ್ಟಬೇಕು ನೋಡ್ರಿ.
ಏನ್ ಮಾಡ್ಬೇಕು ಇವರಿಗೆ?
ಒಂದು ಸಕ್ರಿ ಗಾಂಬಿ ಮಸೀಮನಾಳದೊಂದು ತಂದಿದ್ರ ಕೊಳ್ಳ ಗಂಟು ಹಾಕಿರ್ನ ಅಂದ್ರೆ ಏನು, ನಾ ಬರೋಕ್ಕಿಂತ ಮೊದಲ ರಾತ್ರಿ ಬಾರದಾಗ ಬಾ, ಒಂದಕ್ಕೆ ಬಾ, ದೋನಿಗೆ ಬಾ, ತೀನಿಗೆ ಬಾ, ನಿನ್ನ ಕೋನ್ ಹಾಯತ್ತ ಪೂಚವ್ರು ಇದ್ದಿದ್ದಿಲ್ಲ, ನಿಮ್ಮ ಅಪ್ಪನ ಈಚವ್ರು ಇದ್ದಿದ್ದಿಲ್ಲ.
ಹಾ ಹಾಕಿರ್ಬೇಕು, ಹಾಕೊಡು. ಹಾ ಮೊದಲ. ಹೌದು ಹೌದು. ಹಿಂದೆ ಗೀಚವ್ರು ಇಲ್ಲ.
ಹೌದು ಹೌದು.
ಯಾವಾಗ ನಾವು ಬಂದೀವಲ್ಲ ಬಸ್ ಚತ್ಯಾನ ಎಲ್ಲಿ ತಿರುಗದ ತಿರುಗಲಿ, ಸಂಜೆ 8ಕ್ಕಂದ್ರ ಡಿಪೋಕ್ ಹಾಜರ್ ಇರ್ಬೇಕೆ.
ಹೌದ ತಿರುಗಲಿ ಸೀದಾ ಬರ್ಬೇಕು ಮಗನ. ಹರ ಜರ.
ಹರದ
ಹಂಗ ನಿನಗೊಂದು ಮಾತು ಹೇಳ್ತೀನಿ ಕೇಳು, ನೀ ಬೇಕಂತ ಹೇಳಿ ನಾ ಬಂದಿಲ್ಲ, ನಾ ಬೇಕಂತ ಹೇಳಿ ನೀ ಬಂದವ.
ಹಾ ಹೇಳ್ರಿ. ನಾವು ಬಂದಕ್ಕೆಲ್ಲ ನೀ ಬಂದದಿ, ನೀನಾಗಿ ಓಡಿ ಬಂದಿದಿ.
ನೀನಾಗೆ ಇದು ಬಹಿರಂಗದೊಳಗಾದ್ರೂ ಹಂಗ ನೀನಾಗೆ ಬಂದಿ, ಏನ ಅಂತರಂಗದೊಳಗಾದ್ರೂ ಹಂಗ.
ಮತ್ತ ಹೌದ ಅದೇ ಹಂಗವ.
ಎಲ್ಲಿ ಜೀವಾತ್ಮ ತಾ ಹಿಂದಕಿನ ಜನ್ಮದಾಗ ಮಾಡಿರುವಂತ ಕರ್ಮ ಕಳ್ಕೊಲಕ ಶರೀರ ಅನ್ನುವಂತ ಹೆಣ್ತಿನ ಹುಡುಕಾಡ್ಕೋತ ತಾನಾಗೆ ಬಂದದ.
ಕರ್ಮ ಹೌದು
ಜೀವಾತ್ಮ.
ಜೀವಾತ್ಮ ತಾನಾಗೆ ಬಂದೈತಿ, ಜೀವಾತ್ಮನ ಹುಡುಕಾಡ್ಕೋತ ಶರೀರ ಬಂದಿಲ್ಲ.
ಬಂದದ ಬಂದದ ಬಂದಿಲ್ಲ.
ಹೌದು.
ಅದಕ್ಕ ಹೇಳಿ ನಿನಗನ, ಕರಿಲಾರ್ದವ್ರ ಮನೆಗೆ ಕಳಸ್ಗಿತ್ತಿಯಾಗಿ ಬಂದಾವ್ ನೀನ ಅಂತೇಳಿ.
ಏನಂತವ? ಹೌದು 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 ಹೌದು.
ಅದಕ್ಕೆ ಸಣ್ಣದೊಂದು ಕ್ಯಾಲಿ ಅಂದ.
ಕೊಡ್ರಿ ಚಾನ್ಸ್ ಬಾ.